ಹಾಯ್, ಹಲೋ, ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಹಾಗೆ ಎಲ್ಲರಿಗೂ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ, ಸುಸ್ವಾಗತ. ಹಕ್ಕಿಗಳ ಚಿಲಿಪಿಲಿ ಸದ್ದು ಕಿವಿಲಿ ಇಂಪಾಗಿ ಕೇಳಿಸ್ತಾ ಇತ್ತು. ಎದ್ದು ನೋಡಿದ್ರೆ ಟೈಮ್ ಆಗಲೇ 6:30 ಆಗೋಗಿತ್ತು. ಸರಿ, ಇನ್ನೇನು ಮಾಡೋದು ಅಂತ ಆಚೆಗೆ ಬಂದರೆ ಆಹಾ, ಏನು ಮಧುರವಾಗಿ ನೋಡಿ ಹಕ್ಕಿಗಳು ಕೂಗ್ತಾ ಇದೆ ಅಂತ. ಇದೆಲ್ಲ ನೋಡಿ ನಮ್ಮ ಹಳ್ಳಿಗಳಲ್ಲಿ ಮಾತ್ರ ಸಿಗೋದು. ಯಾಕಂದರೆ ಸಿಟಿ ಕಡೆ ಏನಿದ್ರೂ ವೆಹಿಕಲ್ಗಳ ಹಾರನ್ ಸೌಂಡು, ಇಲ್ಲಾಂದರೆ ಬೆಳಗ್ಗೆ ಬೇಗ ಏಳಬೇಕು ಅಂತ ಅಂದರೆ ಕರೆಕ್ಟ್ ಟೈಮಿಗೆ ಎಚ್ಚರಾಗಬೇಕು ಅಂದರೆ ನಾವು ಅಲಾರಾಮ್ ಇಟ್ಕೋಬೇಕಾಗುತ್ತೆ ಮೊಬೈಲಲ್ಲಿ. ಆದರೆ ನಮ್ಮೂರಲ್ಲಿ ಹಾಗಿಲ್ಲ ನೋಡಿ, ಎಷ್ಟು ಇಂಪಾಗಿ ಕೇಳಿಸ್ತಾ ಇದೆ ಅಲ್ವಾ. ಈ ಚಿಲಿಪಿಲಿ ಸದ್ದನ್ನು ಕೇಳ್ಕೊಂಡು ಒಳಗಡೆ ಬಂದು ಕಸ ಗುಡಿಸ್ತಿದೆ. ಕಸ ಗುಡಿಸುವಾಗ ಯಾಕೋ ಒಂದು ವಿಷಯ ಹೇಳಬೇಕು ಅಂತ ನನಗೆ ನೆನಪಾಯಿತು. ಅದೇನಪ್ಪ ಅಂತ ಅಂದರೆ, ಮನೆ ಕಸ ಗುಡಿಸುವಾಗ ಯಾವಾಗ್ಲೂ ಮುಂದಿನ ಬಾಗಿಲಿಂದ ಹಿಂದೆ ಕಸ ಗುಡಿಸ್ಬಾರ್ದಂತೆ, ಹಿಂದೆ ಬಾಗಿಲಿಂದ ಮುಂದೆ ಕಡೆ ಹೋಗುವ ರೀತಿ ನಾವು ಕಸ ಗುಡಿಸ್ಬೇಕಂತೆ. ಯಾಕೆ ಅಂತ ನನಗೂ ಗೊತ್ತಿಲ್ಲ. ನಾನು ನಮ್ಮ ಅಮ್ಮನ ಕೇಳಿದೆ, ಅವ್ರ ಪಾಪ ಹೇಳಿದ್ರು. ನನಗೂ ನಮ್ಮಮ್ಮ ಏನು ಅಂತ ರೀಸನ್ ಹೇಳಿಲ್ಲ, ಬಟ್ ಈ ರೀತಿ ಗುಡಿಸ್ಬಾರ್ದು ಅಂತ ಹೇಳ್ತಾರೆ ಅಂತ ಅಂದರು. ಸರಿ ಅಂತೇಳಿ ಕಸ ಗುಡಿಸಿ ಬಾಗಿಲು ನೀರು ಹಾಕಿ ಮುಖ ತೊಳ್ಕೊಂಡು ಬಂದು ಬಿಸಿನೀರು ಕಾಯೋಕ್ಕೆ ಅಂತ ಇಟ್ಟೆ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಬಿಸಿನೀರನ್ನ ಕುಡಿಯೋದ್ರಿಂದ ದೇಹದ ಜೊತೆಗೆ ಮನಸ್ಸು ಸಹ ಶುದ್ಧಿಯಾಗುತ್ತೆ. ಬಿಸಿನೀರು ಕುಡ್ಕೊಂಡು ಬರಬೇಕಾದ್ರೆ ಫಿಶ್ಗಳು ನೋಡಿದ್ರೆ ಆಟ ಆಡ್ತಾಯಿತ್ತು. ಸರಿ ಅಂತ ಅಂದ್ಬಿಟ್ಟು ನೋಡಿದೆ, ಅಲ್ಲೇನೋ ಒಂಥರ light, orange colour light focus ಆಯ್ತಾಯಿತ್ತು. ನಾನು ಯೋಚನೆ ಮಾಡಿದೆ, ನಾನು ಇಲ್ಲಿ ಯಾವುದೋ ಲೈಟ್ ಹಾಕಿಲ್ವಲ್ಲ ಅಂತ. ಯಾಕೋ ಬಾಗಿಲು ಕಡೆ ನೋಡಿದ್ರೆ ಸೂರ್ಯನ ಕಿರಣ ನೋಡ್ರಿ ರೀ, ಆರೆಂಜ್ ಕಲರು ಯಾವ ರೀತಿ ಹೊಡಿತಾ ಇದೆ ಅಂತಂದರೆ, ಹಿಂದಿನ ಕಾಲದವರು ಅದಕ್ಕೆ ಹೇಳಿರೋದು, ಈ ಸೂರ್ಯನ ಕಿರಣಗಳು ನಮ್ಮ ಮೈ ಮೇಲೆ ಬೀಳಬೇಕು, ಅದರಿಂದ ನಮ್ಮ ದೇಹದಲ್ಲಿನ ಕೆಲವೊಂದು ಸಣ್ಣ ಪುಟ್ಟ ಚರ್ಮದ ಸಮಸ್ಯೆಗಳು ಸಹ ನಿವಾರಣೆ ಆಗುತ್ತದೆ ಅನ್ನೋದು ಹಿಂದಿನ ಕಾಲದವರ ನಂಬಿಕೆ. ಆ ಒಂದು ಕಾರಣಕ್ಕೋಸ್ಕರ ಹಿಂದಿನವರು ನಮ್ಮ ಮನೆಯ ಮುಂಬಾಗಿಲನ್ನು ಪೂರ್ವ ದಿಕ್ಕಿಗೆ ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ತಿಂಡಿಯೆಲ್ಲ ತಿನ್ಕೊಂಡು ನನ್ನ ಮಗಳನ್ನ ಎತ್ತ ಹಾಕ್ಕೊಂಡು ನಾವು ಸ್ಕೂಲ್ ಕಡೆ ಹೊರಟು. ಏನಪ್ಪ ಅಂತ ಅಂದರೆ, ಇವತ್ತು ನಮ್ಮ ದೀಕ್ಷಾ ಅವ್ರದ್ದು ಸ್ಕೂಲಲ್ಲಿ ಅವ್ರದ್ದು ಪೇರೆಂಟ್ಸ್ ಮೀಟಿಂಗ್ ಇತ್ತು. FA 4 ಟೆಸ್ಟಿಂದು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಆ ಒಂದು ಕಾರಣಕ್ಕೋಸ್ಕರ ಸ್ಕೂಲ್ ಕಡೆ ಹೊರಟು. ಇದು ಗೊತ್ತಲ್ವಾ, ನಮ್ಮ ಶನಿವಾರ ಸಂತೆಯ ಮೇಯ್ನ್ ಜಂಕ್ಷನ್ ಇದು. ಈ ಸ್ಕೂಲಲ್ಲೇ ನನ್ನ ಮಗಳು ಓದ್ತಾ ಇರೋದು. ಸ್ಕೂಲ್ ನೇಮ್ ಬಂದು Sacred Heart English Medium School ಅಂತ. ಇಲ್ಲಿ ಪ್ರಿ KGಯಿಂದ ಸೆಕೆಂಡ್ PUC ತನಕ ಇದೆ. ಅಂದರೆ PUCಲಿ ಇಲ್ಲಿ ಬರೀ ಸೈನ್ಸ್ ಮಾತ್ರ ಆಪ್ಷನ್ ಇರೋವಂಥದ್ದು. ಸದ್ಯಕ್ಕೆ ಚೆನ್ನಾಗಿದೆ. ಆ ಒಂದು ಕಾರಣಕ್ಕೋಸ್ಕರ ನಾವು, ಇದು ನನ್ನ ಆಯ್ಕೆ ಅಂತೂ ಅಲ್ಲ ಈ ಶಾಲೆಗೆ ಸೇರಿಸೋದು, ಇದು ನಮ್ಮ ಯಜಮಾನ್ರ ಆಯ್ಕೆ. ಇಲ್ಲಿ ಈ ಬಿಲ್ಡಿಂಗಲ್ಲಿ ನೀವೇನು ನೋಡ್ತಾ ಇದ್ರೆ, ಇಲ್ಲಿ 4th ಸ್ಟ್ಯಾಂಡರ್ಡಿಂದ ಸೆಕೆಂಡ್ PUC ತನಕ ಇದೆ. ಇನ್ನು ಸ್ವಲ್ಪ ಕೆಳಗಡೆ ಹೋದರೆ pre KG, LKG, UKG, first standard, second standard ಹಾಗೆ ಥರ್ಡ್ ಸ್ಟ್ಯಾಂಡರ್ಡ್ ಇಷ್ಟೂ ಇಲ್ಲಿ ಈಗ ಕೆಳಗಡೆ ಬಿಲ್ಡಿಂಗಲ್ಲಿದೆ.
ನಾವು ಯಾವಾಗ್ಲೂ ಮಕ್ಕಳಿಗಾಗಿ ಆಸ್ತಿ ಮಾಡಬಾರ್ದು, ಮಕ್ಕಳನ್ನೇ ಆಸ್ತಿಯಾಗಿ ಮಾಡಬೇಕು ಅನ್ನೋದು ಎಲ್ಲೋ ಕೇಳಿದ ನೆನಪು ನನಗೆ. ಆ ಒಂದು ಕಾರಣಕ್ಕೋಸ್ಕರ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅನ್ನೋದು ಎಲ್ಲ ತಂದೆ ತಾಯಿಯರ ಒಂದು ಆಸೆ ಹಾಗೆ ಕನಸು ಆಗಿರುತ್ತೆ. ನನ್ನ ಮಗಳಿಗಂತೂ ಅವಳು ಹೋಗೋ ಸ್ಕೂಲು ಹಾಗೆ ಅವರ ಟೀಚರು ಅಂದರೆ ಭಾಳ ಅಂದರೆ ಭಾಳ ಇಷ್ಟ. ಅವಳು ಯಾವಾಗ್ಲೂ ಅವ್ರ ಸ್ಕೂಲ್ನಾಗಿರ್ಬೋದು ಅಥವಾ ಅವರ ಟೀಚರ್ಗಳನ್ನಾಗಿರ್ಬೋದು ತುಂಬ ಹೊಗಳುತ್ತಾ ಇರ್ತವೆ.
ಹೌದೇನು? ನಿಜನೇನು?
ನಮ್ಮ ಮ್ಯಾಮ್ ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ ಗೊತ್ತಾ, ನಮ್ಮ ಮ್ಯಾಮ್ ಗುಡ್ ಅಂದರು ಗೊತ್ತಾ, ಅವಳಿಗೇನೋ ಒಂಥರ ಅದು ಖುಷಿ. ನೋಡಿ ಇಲ್ಲಿ ಮನೇಲಂತೂ ಸಖತ್ ಗಲಾಟೆ ಮಾಡ್ತಾಳೆ, ಸ್ಕೂಲಲ್ಲಿ ಅಷ್ಟು ಅಂದರೆ ಅಷ್ಟು ಸೈಲೆಂಟ್ ಅಂತೆ ಅವ್ರ ಮ್ಯಾಮ್ ಹೇಳ್ತಾರೆ ನೋಡಿ. ಈಗ
ನಾಲ್ಕು ಮಾಡಿ. ಬೈ ದೀಕ್ಷಾ. ಒಂದು ಚೂರು ಮಾತಾಡಲ್ಲ, ಹಿಂಗೇ ಇರ್ತಾಳೆ, ಮಾತಾಡೋದೇ ಇಲ್ಲ.
ಮನೇಲಿ ನಾವು ಮಾತಾಡೋದು ನಿಲ್ಲಿಸು ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬೇಕು ಮಾತಾಡೋದನ್ನ.
ಹಿಂಗೆ ಇಷ್ಟೇ ಸೈಲೆಂಟ್. ಯಾರು ನೋಡಿದ್ರು ದೀಕ್ಷಾ ಎಷ್ಟು ಸೈಲೆಂಟ್ ಮಾ, ಎಷ್ಟು ಸೈಲೆಂಟ್, ಎಷ್ಟು ಗುಡ್ ಗರ್ಲ್ ಅಂತ.
ಯಾವಾಗ್ಲೂ ಮ್ಯಾಥ್ಸಲ್ಲಿ 23, 24 ತಗೊಳ್ತಾ ಇದ್ದೆ ನನ್ನ ಮಗಳು. ಈ ಸತಿ 16 ತಗೊಬಿಟ್ಟಿದ್ಲು. ಹಾಗಂತ ನಾವು ಹೊಡೆಯೋದಾಗಲಿ ಬೈಯೋದಾಗಲಿ ಏನೂ ಮಾಡೋಕ್ಕೋಗಲಿಲ್ಲ. ಯಾಕೊತ್ತಾ, ಅವ್ರ ಮ್ಯಾಮ್ ಕೊನೆಯದಾಗ ಒಂದು ಮಾತು ಹೇಳಿದ್ರು ನೋಡಿ, ವೆರಿ ಗುಡ್ ಅಂತ. ಆ ಒಂದು ಮಾತೇ ಸಾಕಾಗಿತ್ತು ನನಗೆ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಅದನ್ನ ಕೇಳೋಕ್ಕೆ. ನನಗೆ ಅಂತ ಅಂತಲ್ಲ, ಎಲ್ಲ ತಂದೆ ತಾಯಿಗೂ ಅಷ್ಟೇ, ತಮ್ಮ ಮಕ್ಕಳು ಯಾರ ಜೊತೆನಾದರೂ ಒಂಥರ ಗುಡ್ ಫೀಲಿಂಗ್ ಆದರೆ ಅವ್ರಿಗೂ ಒಂಥರ ಹೆಮ್ಮೆ ಅದು. ಫ್ರೆಂಡ್ಸ್ ಮೀಟಿಂಗ್ ಮುಗಿಸ್ಕೊಂಡು ನಾವು ಸೀದಾ ಸಂತೆ ಕಡೆ ಹೋಗಿ ಸಂತೆಯಲ್ಲಿ ನಮಗೆ ಬೇಕಾದಂಥ ತರಕಾರಿಗಳನ್ನೆಲ್ಲ ಎತ್ತು ಹಾಕ್ಕೊಂಡು ನಾವು ಮನೆ ಕಡೆ ಹೋದೋ.
ಹಾಕಿ ಅರ್ಧ
ಈ ಅಂಕಲ್ ನೋಡಿ ಇಲ್ಲಿ 1/4 kgಗೆ 20 ಅಂತೆ, ಅರ್ಧಕ್ಕೆ 30 ಅಂತೆ. ಅಲ್ಲೂ ಟ್ರಿಕ್ಸ್ ಯೂಸ್ ಮಾಡ್ತಾರೆ ನೋಡಿ ತರಕಾರಿ ಅವರಲ್ವಾ.
ತಗೋಬಿಟ್ಟೆ. ನಿಂಬೆಹಣ್ಣು ಎಷ್ಟು ಆಂಟಿ?
ಈ ಒಂದು ಹೊಸ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬೈ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸೋಣವಾ.
ಹಾಂ, ನೀವು? ಹಾಂ, ಒಂದು ಅರ್ಧ ಕೆಜಿ ಬೆಂಡೆಕಾಯಿ ಕೊಡಿ. ಇನ್ನೊಂದು ಕವರ್ ಇದೆ. ಹ್ಞೂ, ಇದಕ್ಕೆ ಹಾಕಿಲ್ಲ.